बोलो जमीर अहमद के, बोलो प्रदीप ईश्वर के।
ಸರ್, ಅವರು ಇವತ್ತು ಸ್ಕಾಲರ್ಶಿಪ್ ಕಾರ್ಯಕ್ರಮ ಇದೆ, ಅದಕ್ಕೆ ಬರ್ತಾಯಿದ್ರು. ನಾವು ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರು, ನಗರಾಧ್ಯಕ್ಷರಾದಂಥ ಖಲೀಲ್ ಅಣ್ಣ ಮತ್ತು ಮಂಡಿಕಲ್ ಮಂಚೇನಹಳ್ಳಿ ಬ ಬ್ಲಾಕು ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರು ಕೌಶಿರ್ ಅಹಮದ್ರವರು ಮತ್ತು ಉಪಾಧ್ಯಕ್ಷರಾದ ಮೊಹಮ್ಮದ್ ಅಣ್ಣ ಮತ್ತು ನಮ್ಮ ಸುಲ್ತಾನ್ ಪೇಟ್ ಲೀಡ್ರು ಶಫೀಕ್ ಅಣ್ಣ ಮತ್ತು ನಗರಸಭಾ ಸದ ಸದಸ್ಯರು ಅವರ ಧರ್ಮಪತ್ನಿ ಸದಸ್ಯರು ಸಾದಿಕ್ ಅಣ್ಣ ಮತ್ತು ನಮ್ಮ ದರ್ಗಾ ಮೊಹಲ್ಲಾ ಮತ್ತು ಅನೇಕ ಮುಖಂಡರು ಇವತ್ತು ಆಗಮಿಸಿದ್ದಾರೆ. ಇವತ್ತು ರಾಜ್ಯದ ಒಂದು ಪ್ರಭಾವಿ ಸಚಿವರು, ವಸತಿ ಮತ್ತು ವಕ್ಫ್ ಮತ್ತು ಅಲ್ಪಸಂಖ್ಯಾತರ ಘಟಕದ ಸಚಿವರಾದಂಥ ಜಮೀರ್ ಅಹ್ಮದ್ ಅಣ್ಣವರು ಇವತ್ತು ಚಿಕ್ಕಬಳ್ಳಾಪುರಕ್ಕೆ ಆಗಮಿಸಿದ್ದಾರೆ. ಇವತ್ತು ಹಬ್ಬದ ವಾತಾವರಣ ಥರ ಇವತ್ತು ಈ ಚಿಕ್ಕಬಳ್ಳಾಪುರದಲ್ಲಿ ಸೃಷ್ಟಿಯಾಗೈತೆ. ಇವತ್ತೆಲ್ಲ ನಾವು ಸೇರಿ ಸ್ವಾಗತ ಕೋರಿದ್ದೀರಿ ಸರ್. ಇದು ಎರಡನೇ ಬಾರಿ ಸಚಿವರಾದಾಗಿಂದ ಇದು ಎರಡನೇ ಬಾರಿ ಬಂದರೆ ತುಂಬ ಖುಷಿ ಆಯ್ತು ಸರ್.
ನಿಮ್ಮೆಲ್ಲ ಸಮಸ್ಯೆಗಳನ್ನ ಅವ್ರ ಬಳಿ ಹೇಳ್ಕೊಳ್ಳೋ
ಹೇಳಿದ್ದೀರಿ ಸರ್, ಸಮಸ್ಯೆಗಳೆಲ್ಲ ಹೇಳಿದ್ದೀರಿ. ಸಮಸ್ಯೆಗಳು ಇರೋದ್ರಲ್ಲಿ ಆಲ್ರೆಡಿ ಸಮಸ್ಯೆಗಳನ್ನ ಬಗೆಹರಿಸೋದ್ರಲ್ಲಿ ನಮ್ಮ ಶಾಸಕರು ರಾಜ್ಯದಲ್ಲೇ ನಂಬರ್ ಒನ್. ನಮ್ಮ ಶಾಸಕರೇ ಸಮಸ್ಯೆಗಳನ್ನ ಬಗೆಹರಿಸ್ತಾರೆ. ಆದರೂ ಇಲ್ಲಿ ಸಣ್ಣ ಪುಟ್ಟ ಮಸೀದಿದು ಅವ್ರದ್ದು ಇದು ಸ್ವಲ್ಪ ಹೇಳಿದ್ದೀರಿ ಸರ್. ಸರ್ ಅವರು ಕೂಡ ಹೇಳಿದ್ರು, ತುಂಬ ಒಳ್ಳೆ ಕೆಲಸ ಮಾಡ್ತಾರೆ, ನೀವೆಲ್ಲ ಸೇರಿ ನಿಮ್ಮ ಶಾಸಕರ ಜೊತೆಯಲ್ಲಿರಬೇಕು, ಮುಂದಿನ ದಿನಗಳಲ್ಲಿ ನಾವೆಲ್ಲ ಬಂದು ಒಳ್ಳೆ ಕೆಲಸ ಮಾಡ್ತೀರಿ, ನಾವು ಕೂಡ ಬಂದು ನಿಮ್ಮ ಶಾಸಕರಿಗೆ ಸಾಥ್ ಕೊಡ್ತೀರಿ ಅಂತ ಹೇಳ್ಬಿಟ್ಟು ಇವಾಗ ಹೇಳಿದ್ರು. ಯುವಕರಿಗೆ ಕೂಡ ಒಳ್ಳೆ ಅವಕಾಶ ಕೊಡ್ತಾರೆ. ಇವತ್ತು ಮೈನಾರಿಟಿ ಪ್ರೆಸಿಡೆಂಟ್ಸ್ ಆಗಿರ್ಬೋದು, ಇವತ್ತು ನಾನು ಹೇಳಿದೆ ಕೂಡ ಮೆಂಬರ್ ಆಗಿದ್ದೀನಿ ಸರ್, ಕೂಡ ಮೆಂಬರೇ ಗುಡ್, ನೋಡಿದೆ ಬಿಡು, ಗೊತ್ತಾಯ್ತು, ನಾನು ಪೇಪರಲ್ಲಿ ನೋಡಿದೆ ಅಂದರು, ಗೊತ್ತಾಯಿತು ನೋಡಿದೆ ಬಿಡು ಅಂದರು. Okay sir, thank you sir ಅಂತ.
ನಮ್ಮ ಜಮೀರಣ್ಣವರಿಗೆ ನಾವು ನಮ್ಮ ಆಟೋ ಚಾಲಕರು ಅವ್ರ ಕಡೆಯಿಂದ ಕೂಡ ಒಂದು ಐವತ್ತು ಆಟೋ ಅವ್ರು ಅವ್ರು ಬಂದು ಮಕ್ಕಳು ಕೊಡೋ ಹಾಗೆ ನಾವು ಎಲ್ಲ ಕೇಳಿದ್ವಿ. ಏನು ಆಟೋ ಚಾಲಕರು ಸುಮಾರು ಏಳು ಒಂದು ಏಳ್ನೂರು ಎಂಟುನೂರು ಜನ ಇದ್ದಾರೆ. ಅದರಲ್ಲಿ ಸುಮಾರು ಒಂದು ಇನ್ನೂರೈವತ್ತು ಮುನ್ನೂರು ಮೈನಾರಿಟೀಸ್ ಇದ್ದಾರೆ. ಅದರಲ್ಲಿ ಕಡು ಬಡವರು ಆಟೋ ಚಾಲಕರು ಇದ್ದಾರೆ. ಸುಮಾರು ವರ್ಷಗಳಿಂದ ಬರೀ ಬಾಡಿಗೆ ಆಟೋದಲ್ಲೇ ಇದ್ದಾರೆ. ಅದು ಕೂಡ ಒಂದು ಐವತ್ತು ಆಟೋ ಕೊಡೋ ಅಂತ ಒಂದು ಪ್ರಸ್ತಾಪ ಕೂಡ ಇಟ್ಟಿದ್ದೀವಿ. ಆಮೇಲೆ ಮೈನಾರಿಟೀಸಲ್ಲಿ ಏನು ಮಕ್ಕಳಿದ್ದಾರೆ, ನಮ್ಮ ತುಂಬ ಬಡವರಿದ್ದಾರೆ, ಅದರಲ್ಲಿ ಕೊ ಅವರಿಗೆ ನಮ್ಮ ಎಮ್ ಎಲ್ ಎ ಅಲ್ಲಿ ಮತ್ತು ಸೈಡುಗಳು ಕೂಡ ಅವರು ಕೂಡ ಒಂದು ಅಲರ್ಟ್ ಮಾಡೋ ಒಂದು ಭರವಸೆ ಬೇರೆ ಕೊಟ್ಟಿದ್ದಾರೆ ಸರ್. ಅದರಿಂದ ನಮ್ಮ ಬಂದು ಮಂಚನಹಳ್ಳಿಯಿಂದ ಮತ್ತು ಪೇರಸಂದ್ರ ಬ್ಲಾಕ್ ಅಧ್ಯಕ್ಷರು ಮತ್ತು ಮಂಚನಹಳ್ಳಿ ಕಡೆಯಿಂದ ಎಲ್ಲ ಎಲ್ಲ ಕಾರ್ಯಕರ್ತರು ಬಂದು ತುಂಬ ಸಂಭ್ರಮಾಚರಣೆ ಮಾಡ್ತಾ ಇದ್ದೀವಿ.
ಏಸಾಕೋಟೆಕ್ ಆರ್ ಒ ವಾಟರ್ ಪ್ಯೂರಿಫೈರ್ಸ್ ದಸರಾ ದೀಪಾವಳಿಗೆ ಹೊಸ ಆಫರ್ನ ತಗೊಂಡ್ ಬಂದಿದೆ. ಇಷ್ಟು ದಿನ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ಇದೆ ಅಂತ ಹೇಳಿ ಹೇಳ್ಬಿಟ್ಟು ನಾವೇ ಹೇಳ್ತಾ ಇದ್ವಿ. ಈಗ ಬರೀ ಐದ್ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ತಂದಿದೀವಿ. ಈ ಆಫರ್ ಬರೀ ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ಮಾತ್ರ ಇರುತ್ತೆ. ಇ ಎಂ ಐ ಸೌಲಭ್ಯ ಕೂಡ ಕಲ್ಪಿಸಿಕೊಡಲಾಗುತ್ತಿದೆ. ನಮ್ಮ ಅಡ್ರೆಸ್ ಬಂದು B B road, Apollo pharmacy ಎದುರುಗಡೆ ಇರೋ ರೋಡಲ್ಲಿ ಬರೋದು, ಎರಡನೇ ಅಂಗಡಿ ಬರುತ್ತೆ. ಒಮ್ಮೆ ಭೇಟಿ ಕೊಡಿ ಏಸಾಕೋಟೆಕ್ಗೆ.